Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮನೆಯವರೆಲ್ಲ ಕೂತಿರ್ತಾರೆ. ಸಂಗೀತ ಮಾತ್ರ ಬೇಜಾರಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಬರ್ತಾರೆ. ಆಗ ಸಂಗೀತ, ಎಲ್ಲೋ ಅಜಿತ್, ನನ್ನ ಭೂಮಿ, ನನ್ನ ಸೊಸೆ ಎಲ್ಲೋ ಅಂತ ಕೇಳ್ತಾರೆ. ಬರಲಿಲ್ಲಮ್ಮ ಅವಳು ಅಂತ ಅಜಿತ್ ಹೇಳ್ತಾರೆ. ಎಲ್ಲೋ ಇದ್ದಾಳೆ ನನ್ನ ಸೊಸೆ ಅಂತ ಕೇಳಿದಾಗ ಲಕ್ಷ್ಮಕ್ಕ ಮನೇಲಿದ್ದಾಳೆ. ಲಕ್ಷ್ಮಕ್ಕ ಕಳಿಸ್ಲಿಲ್ಲ ಅಮ್ಮ ಅಂತ ಅಜಿತ್ ಹೇಳಿದಾಗ, ಯಾಕೆ ಕಳಿಸ್ಲಿಲ್ಲ, ನನ್ನ ಸೊಸೆ ನನ್ನ ಮನೆಗೆ ಕಳ್ಸೋಕ್ಕೆ ಅವ್ರು ಯಾರು, ನನ್ನ ಸೊಸೆ ನನ್ನ ಮನೇಲಿರಬೇಕು ಅಂತ ಸಂಗೀತ ಕೂಗಾಡ್ತಾ ಇರ್ತಾರೆ. ಆಗ ಅಜಿತ್, ಇನ್ನೇನಮ್ಮ ಮಾಡ್ತಾರೆ, ಇಲ್ಲೆಲ್ಲ ಚುಚ್ಚಿ ಚುಚ್ಚಿ ಮಾತಾಡೋದು ಕೇಳಿಸ್ಕೊಂಡು ಭೂಮಿ ಕಣ್ಣೀರಾಗ್ತಾ ಇಲ್ಲೇ ಇರಬೇಕಾ? ಅಲ್ಲಿ ಅವರು ಅವಳಿಗೆ ಏನೋ ಒಂದು ಮಾತು ಬೈದೆ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಅದಕ್ಕೆ ಅವರು ಕಳಿಸಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾನು ಬಿಟ್ಟು ಬಂದೆ, ಅಲ್ಲೊಂದೆರಡು ದಿನ ನೆಮ್ಮದಿಯಾಗಿರಲಿ ಅಂತ. ಹೌದು ಕಣೋ ಅಜಿತ, ಅವಳಿದ್ದಾಗ ನಾನು ಅವಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ನಾನು ಈ ಕೆಲಸ ಕೆಲಸ ಅಂತೇಳಿ ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ. ಆದರೆ ಈ ಅಂಜು ಅನ್ನೋಳು ಯಾವಾಗ ನೋಡಿದ್ರು ಆ ಭೂಮಿನ ಬೈತಾನೆ ಇರ್ತಾಳೆ, ಪಾಪ ಅವಳಿಗೆ ಇನ್ನೇನಾಗುತ್ತೆ ಹೇಳು ಅಂತ ಸಂಗೀತ ಹೇಳ್ತಾರೆ. ಹ್ಞೂ ಸರಿ ಆಯ್ತಮ್ಮ, ನೀನೇನು ಟೆನ್ಷನ್ ತೊಗೋಬೇಡ, ಭೂಮಿನ ನಾನು ನಿಮ್ಮ ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಅಜಿತ್ ಹೇಳಿ ಸಮಾಧಾನ ಮಾಡ್ತಾನೆ. ಆಗ ಸತ್ಯಣ್ಣ ಕೂಡ, ಏನು ಯೋಚನೆ ಮಾಡಬೇಡಿ, ಭೂಮಿನ ನಿರ್ದೋಷಿ ಅಂತ ಪ್ರೂವ್ ಮಾಡಿ ಅಜಿತ್ ಈ ಮನೆ ಕರ್ಕೊಂಡು ಬಂದೇ ಬರ್ತಾನೆ ಅಂತೇಳಿ ಸಂಗೀತಂಗೆ ಸಮಾಧಾನ ಮಾಡ್ತಾರೆ. ನಾನೇನು ಬರ್ತೀನಿ ಅಂತ ಹೇಳಿ ಸತ್ಯಣ್ಣ ಅಲ್ಲಿಂದ ಹೊರಡ್ತಾರೆ. ಅಜಿತ್ ರೂಮಿಗೆ ಹೋಗ್ಬೇಕು ಅಂತ ಹೇಳಿ ಬರ್ತಾ ಇರ್ಬೇಕಾರೆ ಮನಸ್ವಿನಿ ಮತ್ತು ಅಪ್ಪು ಇಬ್ಬರು ಬರ್ತಾರೆ. ಈ ಮನಸ್ವಿನಿನ ವೇಷ ಹಾಕೊಂಬಂದಿರೋ ಅಶ್ವಿ ಅಶ್ವಿನಿ ಅಜಿತ್ನೇ ಗುರಾಯಿಸ್ತಾ ಇರ್ತಾಳೆ. ಇವಳು ಯಾಕೆ ಈ ಥರ ನನ್ನನ್ನು ಗುರಾಯಿಸ್ತಾವಳೆ ಅಂತ ಅಜಿತ್ ನೋಡ್ತಾ ಇರ್ತಾರೆ. ಏನು ಸಾಹೇಬ್ರೆ, ಅತ್ತೆ ಮಗಳು ಬಂದಿದ್ದಾಳೆ ಅಂತ ಅವಳನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀರಲ್ಲ, ನಾವು ಎಲ್ಲ ಇಲ್ಲೇ ಇದ್ದೀವಿ ಅಂತ ಹೇಳಿ ಅಪ್ಪು ಜೋಕ್ ಮಾಡ್ತಾಳೆ. ಅಜಿತ್ ಏನು ಮಾತಾಡದೆ. ಆಗ ಮನಸ್ವಿನಿ ಮುಗುಳ್ನಾಗೆ ನಗ್ತಾ ಇರ್ತಾಳೆ. ನೋಡಿ, ನಾನು ನಿಮ್ಮನ್ನು ಸಡನ್ನಾಗಿ ಅಜಿತ್ ಅಂತ ಕರೆಯೋಕ್ಕಾಗಲ್ಲ, ಸರ್ ಸರ್ ಅಂತ ಅಂತ ಹೇಳಿನೇ ಅಭ್ಯಾಸ ಆಗ್ಬಿಟ್ಟಿದೆ ಅಂತೇಳಿ ಕೈ ಕೊಡೋಕೆ ಹೋಗ್ತಾಳೆ, thanks ಕೊಡೋಕೆ ಹೋಗ್ತಾಳೆ. ಆದರೆ ಅಜಿತ್ thanks ಕೊಡದೆ, ಅಮ್ಮ ನನಗೆ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ, ನಾನು ನನ್ನ ರೂಮಲ್ಲಿ ಇರ್ತೀನಿ ಅಂತೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ಅಜಿತ್ ರೂಮಿಗೆ ಬಂದ್ಬಿಟ್ಟು ಭೂಮಿ ಸೀರೆ ತೊಗೊಂಡು ಸೀರೆನೇ ನೋಡ್ಕೊಂಡು ಕಣ್ಣೀರಾಗ್ತಾ ಕೂತಿರ್ತಾನೆ. ಈ ಕಡೆ ಭೂಮಿನೂ ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಲಕ್ಷ್ಮಕ್ಕ ಬಂದು, ಅಲ್ಲ ಭೂಮಿ, ನೀನು ಇನ್ನೂ ಎಷ್ಟು ದಿನ ಅಂತ ಹೀಗೆ ಕೂತಿರ್ತೀಯ, ನೀನು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದೀಯಾ, ಕಣ್ಣೀರು ಹಾಕೋತ ಯಾಕೆ ಈಗ ಕೂತ್ಕೊಂಡಿದ್ಯಾ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ, ಆದಷ್ಟು ಬೇಗನೂ ನಿನ್ನ ಸಮಸ್ಯೆನೂ ಬಗೆಹರಿದೇ ಹರಿಯುತ್ತೆ. ಹೇಗಿದ್ರು ಅಜಿತ್ ಸಾಹೇಬ್ರು ಹೇಳೋಗಿದಾರಲ್ವ, ನಿನ್ನ ನಿರ್ದೋಷಿ ಅಂತ ಪ್ರೂವ್ ಮಾಡೇ ಮಾಡ್ತಾರೆ, ಆಯಿತು ಇವಾಗ ಟೈಮ್ ಆಯಿತು ಊಟ ಮಾಡುವ ಅಂತ ಭೂಮಿನ ಲಕ್ಷ್ಮಕ್ಕ ಕರೀತಾ ಇರ್ತಾರೆ. ಈ ಕಡೆ ಸಂಗೀತ ಮತ್ತು ಶ್ರವಣ್ ಇಬ್ಬರು ಸೇರಿ ರೂಮ್ನ ಡೆಕೋರೇಟ್ ಮಾಡ್ತಾ ಇರ್ತಾರೆ ಮನಸ್ವಿನಿ ಇರೋದಕ್ಕೆ. ರೂಮಲ್ಲೆಲ್ಲ ಬಲೂನ್ ಹಾಕಿ ಮನಸ್ವಿನಿ ಚಿಕ್ಕ ಚಿಕ್ಕ ಫೋಟೋ ಎಲ್ಲ ಹಾಕಿ ಅಪ್ಪ ಅಮ್ಮಂದೆಲ್ಲ ಫೋಟೋ ಹಾಕಿ ಡೆಕೋರೇಟ್ ಮಾಡ್ತಾ ಇರ್ತಾರೆ. ಆಗ ಶ್ರವಣ್, ಅಕ್ಕ ಈ ರೂಮಿಗೆ ಇವಾಗ ಕಳೆ ಬಂತಲ್ವಾ, ಯಾಕೋ ಈಗ ಹೇಳ್ತಾ ಇದೀಯಾ ಶ್ರವಣ, ಇಷ್ಟು ದಿನ ಕ್ಲೀನಾಗಿ ಇಟ್ಟಿರ್ಲಿಲ್ವಾ ನಾನು ಅಂತ ಕೇಳಿದಾಗ, ಅಕ್ಕ ನೀವು ಕ್ಲೀನಾಗಿ ಇಟ್ಟಿದ್ದೀರಾ, ಆದರೆ ನಾನು ಈ ರೂಮಿಗೆ ಯಾವತ್ತೂ ಬರ್ತಾ ಇರಲಿಲ್ಲ. ನನ್ನ ಮಗಳು ಬಂದಮೇಲೆ ಈ ರೂಮ್ಗೆ ಒಂದು ಕಳೆ ಬಂತು. ನನ್ನ ಮಗಳು ಈ ಮನೇಲಿ ರಾಣಿ ಥರ ಇರಬೇಕು, ಈ ರೂಮಲ್ಲಿ ರಾಣಿ ಥರ ಮಲಗಬೇಕು, ಅದೇ ನನಗೆ ಆಸೆ. ಎಲ್ಲೋ ಅನಾಥಾಶ್ರಮದಲ್ಲಿದ್ದು ತಂಗಳನ್ನು ತಿನ್ಕೊಂಡು ಅರ್ದಿರೋ ಬಟ್ಟೆ ಹಾಕ್ಕೊಂಡು ಚಾಪೆ ಮೇಲೆ ಮಲ್ಕೊಂಡು ಅಷ್ಟೆಲ್ಲ ಕಷ್ಟ ಅನುಭವಿಸಿ ಬಂದಿದ್ದಾಳೆ ನನ್ನ ಮಗಳು. ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನ್ನ ಕರುಳು ಚುರುಕನ್ನುತ್ತೆ. ಎಷ್ಟೋ ಆಶ್ರಮದವರು ನನಗೆ ಫೋನ್ ಮಾಡ್ತಾರೆ, ಒಂದೊತ್ತಿನ ಊಟಕ್ಕೆ ಸಹಾಯ ಮಾಡಿ ಅಂತ. ಅಂಥ ಜಾಗದಲ್ಲಿ ನನ್ನ ಮಗಳು ಇಷ್ಟು ದಿನ ಎಷ್ಟು ಕಷ್ಟಪಟ್ಲೋ ಏನೋ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಕಣ್ಣೀರು ಬರುತ್ತೆ ಅಂತ ಬೇಜಾರಲ್ಲಿ ಶ್ರವಣ್ ಸಂಗೀತ ಹೇಳ್ತಾ ಇರ್ತಾನೆ. ಯಾಕೋ ನೀನು ಬೇಜಾರು ಮಾಡ್ಕೊತಾ ಇದೀಯ ಎಷ್ಟೊಂದು? ಈಗ ನಿನ್ನ ಮಗಳು ನಿನಗೆ ಸಿಕ್ಕಿದಾಳಲ್ವಾ, ಅವಳಿಗೆ ಎಷ್ಟು ಪ್ರೀತಿ ಕೊಡೋಕ್ಕಾಗುತ್ತೋ ಅದ್ರ ಡಬ್ಬಲ್ ಕೊಡು. ಅವಳು ಇಷ್ಟು ದಿನ ಕಳ್ಕೊಂಡಿರೋ ಪ್ರೀತಿ ಎಲ್ಲ ನೀನು ಇವಾಗ ಕೊಡು ಅಂತ ಸಂಗೀತ ಹೇಳ್ತಾರೆ. ಈ ಕಡೆ ಮನಸ್ವಿನಿ ಅಂತ ಬಂದಿರೋ ಅಶ್ವಿನಿ ಎಲ್ಲ ಕದ್ದು ಕೇಳಿಸ್ಕೊತಾ ಇರ್ತಾಳೆ ಅಕ್ಕ ತಮ್ಮ ಮಾತಾಡೋದನ್ನು. ಇವರು ನೋಡೋಕ್ಕೆ ಪೊಲೀಸು ಆದರೂ ಇಷ್ಟೊಂದೆಲ್ಲ ಸೆಂಟಿಮೆಂಟು ಎಮೋಷನಲ್ ಆಗ್ತಾರಾ? ಇವಾಗಲೇ ನನಗೆ ಇವ್ರ ಪ್ರೀತಿ ಎಲ್ಲ ಸಾಕಾಗಿದೆ, ಆದರೂ ಕೂಡ ಇನ್ನೂ ಇನ್ನೂ ಏನೇನು ನೋಡಬೇಕು, ಏನೇನು ಅನುಭವಿಸ್ಬೇಕು ನಾನು. ಅಲ್ಲ, ಇಷ್ಟು ಇಷ್ಟೊಂದಿರೋ ಆಸ್ತಿನೆಲ್ಲ ಬಿಟ್ಬಿಟ್ಟು, ಅಷ್ಟೊಂದು ಚೆನ್ನಾಗಿ ಹ್ಯಾಂಡ್ಸಮ್ ಆಗಿರೋ ಅಜಿತ್ನ ಬಿಟ್ಟು ಆಸ್ತಿನೆಲ್ಲ ದೇವಯಾನಿ ಕೈ ಕೊಟ್ಟು ನಾನು ಇಲ್ಲಿಂದ ಹೋಗ್ಬೇಕಾ? ನಾನೇನು ದಡ್ಡಿ ಅಲ್ಲ, ನಾನು ನಾನಾಗಕ್ಕೆ ಇಷ್ಟಪಡ್ತೀನಿ. ದೇವಯಾನಿ ಮತ್ತು ದೇವಯಾನಿ ಮಗಳಿಗೆ ಇಬ್ಬರಿಗೂ ಕೂಡ ಸರಿಯಾಗಿ ಚಳ್ಳೆಹಣ್ಣು ತಿನ್ನಿಸ್ತೀನಿ. ಅಜಿತ್ನ ನಾನು ಅವನಾಗಿ ಮಾಡ್ಕೊಂಡೇ ಮಾಡ್ಕೊತೀನಿ. ಈ ಮನೆ ಆಸ್ತಿ ಎಲ್ಲ ನಾನು ಮಾ ಪಡ್ಕೊಂಡೇ ಪಡ್ಕೊತೀನಿ ಅಂತ ಅಶ್ವಿನಿ ಅನ್ಕೊತಾ ಇರ್ತಾಳೆ. ದೇವಯಾನಿ, ಇನ್ಮೇಲೆ ನಿನ್ನ ನನ್ನ ಆಟ ಏನು ಅಂತ ನಿನಗೆ ತೋರಿಸ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ ಮನಸ್ವಿನಿ. ಈ ಕಡೆ ಅಜಿತ್ ಫ್ರೆಶ್ ಅಪ್ ಆಗಿ ಬಂದು ಮಲ್ಕೊಳ್ಳೋಕೆ ಅಂತ ಹೋಗ್ತಾರೆ. ಆದರೆ ಅವನಿಗೆ ಮಲಗೋಕ್ಕಾಗ್ತಾ ಇರಲ್ಲ, ನಿದ್ದೆ ಬರಲ್ಲ. ಭೂಮಿ ನೆನ್ಪು ಮಾಡ್ಕೊತ ಭೂಮಿ ನೆನಪಲ್ಲೇ ಹಾಗೆ ಮಲ್ಕೊತಾನೆ. ಈ ಕಡೆ ಭೂಮಿನೂ ಕೂಡ ಅಜಿತ್ನ ನೆನ್ಪು ಮಾಡ್ಕೊಂತ ಅವರಿಬ್ಬರು ಯಾವಾಗಲೂ ಲೈಟ್ ವಿಷಯಕ್ಕೆ ಜಗಳಾಡ್ತಾ ಇರ್ತಾರೆ. ಭೂಮಿ ಮಲಗಿದ್ದವಳು ಸಡನ್ನಾಗಿ ಎದ್ಬಿಟ್ಟು, ಸಾಹೇಬ್ರೆ ಲೈಟ್ ಆಫೇ ಮಾಡಿಲ್ಲ ನೀವು ಅಂತ ಎದ್ದು ಕೂರ್ತಾಳೆ. ಆಗ ಪಕ್ಕದ ಮಲಗಿರೋ ಲಕ್ಷ್ಮಕ್ಕ ಆಗ ಪಕ್ಕದಲ್ಲಿದ್ದ ಲಕ್ಷ್ಮಕ್ಕ, ಏನಾಯಿತು ಭೂಮಿ, ಯಾವಾಗ ನೋಡಿದ್ರು ಸಾಹೇಬ್ರನ್ನೇ ನೆನೆಸ್ಕೊತಾ ಇದೆಯಾ ಅಂದಾಗ, ಇಲ್ಲ ಅಕ್ಕ, ಲೈಟ್ ವಿಷಯಕ್ಕೆ ಇಬ್ಬರು ಜಗಳಾಡ್ತಾ ಇದ್ವಿ, ಅದಕ್ಕೆ ಲೈಟ್ ಆಫ್ ಮಾಡೋಕ್ಕೆ ಅಂತ ಎದ್ದೆ ಅಂತ ಹೇಳ್ತಾಳೆ. ನೀನೇನಾದರೂ ಇಷ್ಟಪಡ್ತಾ ಇದೆಯಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹಾಗೆಲ್ಲ ಏನಿಲ್ಲ ಅಕ್ಕ, ಮಲ್ಕೊಳ್ಳಿ, ನಿದ್ದೆ ಬರ್ತಾ ಇದೆ ಅಂತ ಭೂಮಿ ಮಲ್ಕೊತಾಳೆ. ಈ ಕಡೆ ಅಜಿತು ಕೂಡ, ಅಯ್ಯೋ ಲೈಟ್ ಆಫ್ ಆಗಿದೆಯಲ್ಲ, ಭೂಮಿನಾದರೂ ಹೇಳ್ಬೇಕಿತ್ತು ಅಂತೇಳಿ ಎದ್ದು ಲೈಟ್ ಹಾಕಿ ಭೂಮಿ ಅಂತ ಹುಡುಕ್ತಾ ಹುಡ್ಕಾಡ್ತಾ ಇರ್ತಾನೆ ಭೂಮಿನ. ಆಗ ಅವನಿಗೆ ನೆನಪಾಗುತ್ತೆ, ಓ ಭೂಮಿ ಇಲ್ಲಿಲ್ಲ ಅಂತ. ಲೈಟ್ ಆಫ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಮತ್ತೆ ಭೂಮಿ ನೆನಪಾಗಿ ಲೈಟ್ ಹಾಗೆ ಆನ್ ಮಾಡಿಕೊಂಡು ಹಾಗೆ ಬೆಡ್ ಮೇಲೆ ಬಂದು ಯೋಚನೆ ಮಾಡ್ಕೊತ ಮಲ್ಕೊತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.